ನನಗೆ ಗಮನಿಸಬೇಕು ನನಗೆ ಇನ್ನೊಂದು ಕಾರ್ಯಕ್ರಮ ಇರೋದ್ರಿಂದ ನಾನು ಇದು ಇಟ್ಕೊಡ್ಬೇಕು ಎಲ್ಲಿಗೆ ಬಿಡದಿ ಬಿಡದಿ ನೋಡ್ಬೇಕಾಗಿದೆ ಅಲ್ಲಿಂದ ಬರ್ತಿ ಕಿತ್ತೂರ್ಗೆ ನೋಡ್ಬೇಕು ನಾನು ಸೊ ಅಲ್ಲಿಂದ ನಾನು ಹೆಚ್ಚುವತ್ತಿರ್ಲಿಕ್ಕಾಗಲ್ಲ ನಿಮ್ಮೆಲ್ಲರಿಗೂ ಕೂಡ ಶುಭಾಶಯ ಕೋರ್ಲಿಕ್ಕೋಸ್ಕರ ಬಂದಿದ್ದೇನೆ ನಾನು ವಿಜಯಲಕ್ಷ್ಮಿಯಲ್ಲಿ ದೀಪ ಹೋಗ್ತೀನಿ ಅಂತ ಹೇಳಿದ್ದೆ ಅದಕ್ಕೆ ಇವತ್ತು ಬಹಳ ವರ್ಷಗಳಿಂದ ಇದನ್ನ ಕಾಳಿಲಾಸ ಎಜುಕೇಶನ್ ಮತ್ತು ವತಿಯಿಂದ ಮಾಡ್ತಾ ಬರ್ತಾ ಇದ್ದಾರೆ ಡಾಕ್ಟರ್ ಪರಮೇಶ್ ಮತ್ತೆ ಡಾಕ್ಟರ್ ವಿಜಯಲಕ್ಷ್ಮಿ ಪರಮೇಶ್ ಇಬ್ರು ಡಾಕ್ಟರ್ ಫ್ಯೂಚರ್ ಬೀಂಗ್ ಏನು ಒಳ್ಳೆಯದಾಗಲಿ ನಿಮಗೆ ದಂಪತಿಗಳಿಗೂ ಕೂಡ ಒಳ್ಳೇದಾಗಲಿ ಇವತ್ತು ವಿದ್ಯಾರ್ಥಿಗಳು ಜನ ವಿದ್ಯಾರ್ಥಿಗಳಿಗೆ ಸೆಲೆಕ್ಟ್ ಆಗಿದ್ರು ಅವರು ಗೌರ್ಮೆಂಟ್ ಸಿ ಸಿಕ್ಕಿರೋದು ಅದರಲ್ಲಿ ಇನ್ನೂರು ಜನರಿಗೆ ಇನ್ನೂರು ಜನರಿಗೆ ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇರತಕ್ಕಂಥ ಕೆಲಸ படுக்கெல்லாம் ஆம்மே நீங்க முக்கிய ಮಾಡಿ ಅಂತ ಹೇಳಲ್ಲ ನೀವು ಉತ್ತಮ ಸ್ಥಾನ ಹೋದಾಗ ನಿಮ್ ಕೈಲಿ ಶಕ್ತಿ ಇರುವಾಗ ನೀವೆಲ್ಲರೂ ಕೂಡ ಸಮಾಜದಲ್ಲಿ ಜನರಿಗೆ ಯಾಕಂದ್ರೆ ಸಮಾಜದಲ್ಲಿ ಅಸಮಾನತೆ ಹೋಗುದೇನೆ ಅಸಮಾನತೆ ಹೋಗುದೇನೆ ಜಾತಿ ವ್ಯವಸ್ಥೆ ಹೋಗಲ್ಲ ಸಮಾಜಕ್ಕೆ ಬರದೇನೆ ಸಮ ಸಮಾಜ ನಿರ್ಮಾಣ ಆಗಲ್ಲ சமசமாஜி ஆகாத ஜாத்திய நூட்புட் கழிச்சி தீவி அதுக்கு ஜனிசேசாக ஜீவன சார்த்த ஆகாதீவன சார்த்த ஆகாத நீஜமுகிளாகி இல்லே இருக்கும் ಡಾಕ್ಟರ್ ವಿಜಯಲಕ್ಷ್ಮಿ ಮತ್ತು ಪರಮೇಶ್ವರ ಪರಮೇಶ್ ಪರಮೇಶ್ ಅಲ್ಲ ಪರಮೇಶ್ ಅವರು ಬೆಳೆಸಿದ್ದೆಲ್ಲ ಸಮಾಜಕ್ಕೆ ಕೊಡ್ತಕ್ಕಂಥ ಪ್ರಯತ್ನವನ್ನು ಸ್ವಲ್ಪ ಸಮಾಜಕ್ಕೆ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅದೇ ರೀತಿ ನೀವು ಕೂಡ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಡಾಕ್ಟರ್ ವಿಜಯಲಕ್ಷ್ಮಿ ಪರಮೇಶ್ಗೆ ಮತ್ತೆ ಪರಮೇಶ್ಗೆ ಅವರೆಲ್ರಿಗೂ ಕೂಡ ಆಯಿಸುವ ಇನ್ನು ದೊರಕಲಿ ಇಂತ ಮುಖ್ಯವಾದಂಥ ಕೆಲಸವನ್ನ ಮುಂದುವರಿಸಲಿ ಅಂತಕ್ಕಂಥ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ನಿಮ್ಮ ಭವಿಷ್ಯ ಉಜ್ವಲ ಆಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು